ಹಾಯ್ ಎಲ್ರಿಗೂ ನಮಸ್ಕಾರ, Pushpa chirag ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಬಂದು ನಿಮಗೆ ಸೀರೆ ಅಂಚಿನ ಸಣ್ಣದಾಗಿ ಯಾವ ಥರ ಹೊಲಿಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಾನು ಬಂದು ನಿಮಗೆ ನೋಡ್ತಾ ಇದ್ದೀನಿ, ಸೀರೆನ ಇಟ್ಟಿದ್ದೀನಿ ನೋಡಿ, ಎಷ್ಟು ಅಗಲಾಗಿ ನೀಟಾಗಿ ಇಟ್ಕೊಂಡಿದ್ದೀನಿ. ನೀಟಾಗಿ ಯಾವುದೇ ರೀತಿ ಸುಕ್ಕಿಲ್ದೇ ಅದನ್ನು ಇಟ್ಕೊಂಡು ಅದನ್ನು ನೀಟಾಗಿ ಒಂದು ಸಮ ಬರೋ ಥರ ಕಟ್ ಮಾಡ್ಕೊಳ್ಳಿ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಏರುಪೇರು ಥರ ಕಟ್ ಮಾಡ್ತಾರೆ. ಏರುಪೇರು ಥರ ಕಟ್ ಮಾಡಿದಾಗ ಅದು ಚಿಕ್ಕದಾಗಿ ಹೊಲಿಗೆ ಬರಲ್ಲ. ತುಂಬ ನಾವು ಮಡಿಸಿ ಹೊಲಿಬೇಕು ಅಂದರೆ ನಾವು ಇದು ಮಾಡ್ತೀವಿ ಗೊತ್ತಾ, ಜಿಗ್ಜಾಗ್ ಮಾಡಿಸ್ತೀವಿ ಗೊತ್ತಾ, ಅದೇ ರೀತಿ ಕೂಡ ನಾವು ಸಣ್ಣದಾಗಿ ಫುಲ್ಲು ಸಣ್ಣದಾಗಿ ಮಡಿಸಿ ಹೊಲಿಬೋದು ಈ ಥರ ಸ್ಟ್ರೈಟ್ ಕಟ್ ಮಾಡಿಕೊಂಡ್ರೆ. ಇದು ಸೀರೆ ಬಂದು ನಿಮಗೆ ಎರಡು ಕಲರ್ ಇದೆ, ಒಂದು ಬ್ರೌನ್ ಕಲರ್ ಇದೆ, ಮತ್ತೊಂದು ರೆಡ್ ಕಲರ್ ಇದೆ. ಅದಕ್ಕೋಸ್ಕರ ನಾನು ಎರಡು ಥ್ರೆಡ್ನ ಯೂಸ್ ಮಾಡ್ತಾ ಇದ್ದೀನಿ. ಕೆಳಗಡೆ ಸಹ ಬಂದು ಬಾಬಿನ್ ಕೇಸಲ್ಲಿ ರೆಡ್ ಕಲರು, ಮೇಲೆ ದಾರ ನೆಡಲಲ್ಲಿ ಬ್ರೌನ್ ಕಲರ್ ಹಾಕ್ಕೊಂಡಿದ್ದೀನಿ. ಅದರಿಂದ ಸೀರೆ ಮೇಲ್ಗಡೆ ಬಂದು ರೆಡ್ ಬರುತ್ತೆ, ನೀವು ಒಳಗಡೆ ಫೋಲ್ಡ್ ಮಾಡ್ತೀವಲ್ಲ ಅಲ್ಲಿ ಬಂದು ಬ್ರೌನ್ ಕಲರ್ ಬರುತ್ತೆ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಇದೆ ಅಂತ. ಎಷ್ಟು ಸಣ್ಣದಾಗಿ ಒಂದು ಕಾಲು ಇಂಚಷ್ಟು ಸಣ್ಣದಾಗಿ ಮಡಿಸ್ಕೊಳ್ಳಿ. ಕಾಲಿಷ್ಟು ಒಂದು ಸ್ವಲ್ಪ ಕಾಲು ಇಂಚಷ್ಟು ಸಣ್ಣದಾಗಿ ಮಡಿಸ್ಕೊಂಡು ಎಷ್ಟಾಗುತ್ತೆ ಅಷ್ಟು ಸಣ್ಣದಾಗಿ ಮಡಿಸ್ಕೊಂಡು ಸ್ಟಿಕ್ ಆಗ್ತಾ ಹೋಗಿ. ನಾನು ಕೂಡ ತುಂಬ ಸಣ್ಣದಾಗಿ ಯಾವಾಗಲೂ ಸೀರೆ ಹಂಚು ಹೊಲಿಬೇಕು ಅಂದರೆ ತುಂಬ ದಪ್ಪ ಹೊಲಿಬೇಡಿ, ಅದು ಅಕ್ವರ್ಡಾಗಿ ಕಾಣುತ್ತೆ. ಸಣ್ಣದಾಗಿ ಹೊಲೀರಿ, ಸಣ್ಣದಾಗಿ ಹೊಲಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಎಲ್ಲರೂ ಆಲ್ಮೋಸ್ಟ್ ಬಂದು ಸೀರೆ ಅಂಚನೆ ಹೊಲಿಸ್ಕೋತಾರೆ, ಯಾಕಂದರೆ ಜಿಗ್ಜಾಗ್ ಮಾಡಿಸಿದ್ರೆ ಒಂದು ಏನಾದ್ರು ಐರನ್ ಮಾಡಬೇಕಾದ್ರೆ ಏನಾದ್ರು ಇದಾಯಿತು ಅಂತಂದರೆ ಸ್ವಲ್ಪ ಅದು ಒಂದು ವೈರ್ ಬಿಡ್ತು ಅಂತಂದರೆ ಫುಲ್ ಎಲ್ಲ ಎಳ್ಕೊಬಂದ್ಬಿಡುತ್ತೆ. ಬಟ್ ಇದು ಮಾಡ್ತಾಯಿದ್ರೆ ಅಂದರೆ ಹೊಲಿತು ಅಂದರೆ ಅಂಚು ಸೀರೆ ಅಂಚು ಹೊಲಿತು ಅಂತಂದರೆ ಅದು ಯಾವುದೇ ಕಾರಣಕ್ಕೂ ಸೀರೆ ಅಂಚು ಲೈಫ್ ಲಾಂಗ್ ಇರುತ್ತೆ, ಯಾವುದೇ ರೀತಿ ಹೊಲಿಗೆ ಕೂಡ ಕಿತ್ತೋಗಲ್ಲ. ಯಾವಾಗಲೂ ನಾವು ಸ್ಟಿಚ್ ಮಾಡ್ತಾ ಇರಬೇಕು ಅಂದರೆ ಒಂದು ಕೈಲಿ ಬಲದ ಕೈಲಿ ಸೀರೆ ಹೊಲಿತಾ ಇರ್ತೀವಲ್ಲ, ಅದನ್ನು ಎಳ್ಕೊಂಡು ಬಿಗಿಯಾಗಿ ಇಟ್ಕೊತ ಹೊಲಿತಾ ಹೋದರೆ ಅದು ನೀಟಾಗಿ ಬರುತ್ತೆ. ಸೀರೆನ ಎಡ್ದಾಗಲ್ಲಿ ಸರಿ ಮಾಡ್ಕೊಂಡು ಮಾಡಿಕೊಂಡು ನೀಟಾಗಿ ಅದು ಸಿಕ್ಕಿಲ್ದಂಗೆ ಸರಿ ಮಾಡಿಕೊಂಡು ಬಲದಾಗೈಲಿ ಎಳ್ದಿಟ್ಕೊಂಡು ಎಳ್ದಿಟ್ಕೊಂಡು ಸೀರೆ ಅಂಚನ್ನ ನೀಟಾಗಿ ಹೊಲಿತಾ ಹೋಯಿತು ಅಂತಂದರೆ ತುಂಬ ಸಣ್ಣದಾಗಿ ತುಂಬ ನೀಟಾಗಿ ಸ್ಟ್ರೈಟಾಗಿ ಬರುತ್ತೆ. ಕೆಲವು ಸೀರೆಗಳು ಏನು ಮಾಡುತ್ತೆ, ಅದು ಎಷ್ಟೇ ನಾವು ಸ್ಟ್ರೈಟಾಗಿ ಕಟ್ ಮಾಡೋಕೆ ಹೋದ್ರೂ ಕೂಡ ಅದು ಸ್ಟ್ರೈಟಾಗಿ ಬರಲ್ಲ, ಸ್ವಲ್ಪ ಓರೆ ಓರೆ ಬರ್ತವೆ. ಆ ಥರದ್ದು ಏನು ಮಾಡಿ ಅಂತಂದರೆ ಸೀರೆನ ಮಡಿಸ್ಕೊಂಡು ಫೋಲ್ಡ್ ಮಾಡಿಕೊಂಡು ಕಟ್ ಮಾಡಿ, ಎರಡೂ ಒಂದೇ ಸಮ, ಈ ಕಡೆ ತುದಿ ಈ ಕಡೆ ತುದಿ ಎರಡೂ ಕೂಡ ಫೋಲ್ಡ್ ಮಾಡಿಕೊಂಡು ಇಟ್ಕೊಂಡು ನೀಟಾಗಿ ಕಟ್ ಮಾಡಿಕೊಂಡು ಒಂದು ಸಮ ಥರ ಬರೋ ಥರ ಕಟ್ ಮಾಡಿಕೊಂಡು ಸೀರೆ ಅಂಚನ್ನ ಹೊಲೀರಿ, ತುಂಬ ನೀಟಾಗಿ ಬರುತ್ತೆ. ನನಗೆ ನೀವು ಇದೇ ಥರ ಸೀರೆ ಅಂಚು ಹೊಲಿತೀನಿ ಅಂತ ಅನ್ನೋದಾದರೆ ನನಗೆ ಕಮೆಂಟ್ಸಲ್ಲಿ ತಿಳಿಸ್ಕೊಡಿ. ಹಾಗೆ ನೋಡ್ತಾ ಇರೋರು ಹಾಗೆ ವೀಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಇಷ್ಟ ಆಯಿತು ಅಂತಂದರೆ ಒಂದು Like maadi ಅಂತ ಕೇಳ್ಕೊತಾ ಇದ್ದೀನಿ. ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಪೋರ್ಟ್ ಮಾಡಬೇಕು. ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ. ನಾನು ಮುಂದೆ ಇದೇ ಥರ ಟೈಲರಿಂಗ್ಗೆ ಸಂಬಂಧಪಟ್ಟಂತೆ ತುಂಬ ವೀಡಿಯೋಗಳನ್ನ ಹಾಕ್ತಾ ಇರ್ತೀನಿ. ನಿಮಗೆ ಯಾವ ಥರ ವೀಡಿಯೋ ಬೇಕು, ಟೈಲರಿಂಗ್ ಸಂಬಂಧಪಟ್ಟಂಗೆ ಮಿಷಿನ್ ಬಗ್ಗೆ ಆಗಿರ್ಬೋದು, ಯಾವ್ದಾದ್ರು ಡ್ರೆಸ್ ಸ್ಟಿಚಿಂಗ್ ಆಗಿರ್ಬೋದು, ಬ್ಲೌಸ್ ಸ್ಟಿಚಿಂಗ್ ಆಗಿರ್ಬೋದು, ಮತ್ತು ಡಿಸೈನ್ಗಳಾಗಿರ್ಬೋದು, ಈ ಥರ ಯಾವುದ್ರ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಬೇಕು ಅದ್ರ ಬಗ್ಗೆ ನೀವು ನನಗೆ ಮೆಸೇಜ್ ಮಾಡಿದ್ರೆ, ಕಮೆಂಟ್ಸ್ ಮಾಡಿದ್ರೆ ನಾನು ನಿಮಗೆ ಅದ್ರ ಬಗ್ಗೆ ಅದು ನೆಕ್ಸ್ಟ್ ದಿನವೇ ರಿಪ್ಲೈ ಕೊಟ್ಟು ವೀಡಿಯೋ ಮಾಡಿ ಹಾಕ್ತೀನಿ. ಅಥವಾ ನಿಮಗೆ ಯಾವುದೇ ರೀತಿ ಯಾವುದರ ಬಗ್ಗೆ ಡೌಟ್ಗಳಿದ್ದರೆ ನೀವು ನನಗೆ ಮೆಸೇಜ್ ಮಾಡಿದ್ರೆ ನಾನು ಕಮೆಂಟ್ಸ್ ನೋಡಿದ ತಕ್ಷಣ ನಾನು ನಿಮಗೆ ರೀಪ್ಲೈ ಮಾಡ್ತೀನಿ. ನೋಡಿ, ಇವಾಗ ನಾನು ಫುಲ್ ಸ್ಟಿಚ್ ಎಡ್ಜಲ್ಲಿ ಇದು ಮಾಡ್ಕೊತೀನಿ. ಫುಲ್ ಸ್ಟಿಚ್ ಕೂಡ ನೀಟಾಗಿ ಬಂತು ಫುಲ್ಲು. ಆದರೆ ಲಾಸ್ಟಲ್ಲಿ ಬಂದು ಟಾಕ್ ಹಾಕಿ ಎರಡು ಸಲ. ಫಸ್ಟು ಸ್ಟಾರ್ಟಿಂಗ್ ಮಾಡಬೇಕಾದ್ರು ಟಾಕ್ ಹಾಕಬೇಕು, ಲಾಸ್ಟಲ್ಲಿ ಎಡ್ಜು ಕೂಡ ಫೋಲ್ಡ್ ಮಾಡ್ತೀವಲ್ಲ, ಆ ಎಡ್ಜಲ್ಲೂ ಕೂಡ ಟಾಕ್ ಹಾಕ್ತು ಅಂತಂದರೆ ತುಂಬ ಸಣ್ಣದಾಗಿ ತುಂಬ ಸಣ್ಣದಾಗಿ ಬರುತ್ತೆ. ನೀವು ತೋರಿಸ್ತೀನಿ ನಾನು. ಫುಲ್ ಎಡ್ಜ್ ಇದಾದಮೇಲೆ ಒಂದು ಸೈಡ್ ಅಂಚನ್ನ ನೀವು 2 ನಿಮಿಷದಲ್ಲಿ ಸ್ಟಿಚ್ ಮಾಡ್ಬೋದು. ಒಂದು ಎರಡು ಸೈಡು ಇತ್ತು ಅಂತಂದರೆ ಬಂದು ನೀವು ಎರಡು ಕಡೆಯೂ ಸ್ಟಿಚ್ ಮಾಡಿ, ಎರಡು ಕಡೆಯೂ ಇದೇ ಥರ ಸಣ್ಣದಾಗಿ ಸ್ಟಿಚ್ ಮಾಡ್ಕೊಬೋದು. ಒಂದು 3 ನಿಮಿಷದಲ್ಲಿ ಫಾಸ್ಟಾಗಿ ಮಾಡ್ಬೋದು. ನಾನು ನಿಮಗೆ ಗೊತ್ತಾಗಲಿ ಅಂತ ಯಾವ ಥರ ಸ್ಟಿಚ್ ಮಾಡ್ತಾಯಿದ್ದೀನಿ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ನಾನು ತುಂಬ ಸಣ್ಣದಾಗಿ ಸ್ಟಿಚ್ ಮಾಡಿದ್ದೀನಲ್ಲ, ಅದಕ್ಕೋಸ್ಕರ ನಿಧಾನವಾಗಿ ತೋರಿಸಿದ್ದೀನಿ. ಇದಕ್ಕೆ ಬಂದ್ಬಿಟ್ಟು ನಾನು ಒಂದು ಸೈಡ್ ಆದರೂ ಸರಿ, ಎರಡು ಸೈಡ್ ಆದರೂ ಸರಿ ನಾನು 10 ರುಪೀಸ್ ತೊಗೋತೀನಿ. ಒಂದು ಸೈಡ್ ಸ್ಟಿಚ್ ಮಾಡೋದು 10 ರುಪೀಸು, ಎರಡು ಸೈಡ್ ಸ್ಟಿಚ್ ಮಾಡೋದು 10 ರುಪೀಸು. ಆದರೆ ಜಿಗ್ಜಾಗ್ ಮಾಡಿಸ್ತೀವಿ ಅಂತಂದರೆ 20 ರುಪೀಸ್ ತೊಗೋತಾರೆ. ಅದಕ್ಕೋಸ್ಕರ ಸೀರೆ ಅಂಚು ಹೊಲ್ಸೋದೇ ಬೆಟರು, ಯಾಕಂದರೆ ಅದು ಲೈಫ್ ಲಾಂಗ್ ಇರುತ್ತೆ ಅಂಚು ಹೊಲ್ಸಿದ್ರೆ. ಇದು ಜಿಗ್ಜಾಗ್ ಆದರೆ ಲೈಫ್ ಲಾಂಗ್ ಇರಲ್ಲ. ಏನಾದ್ರು ಸೀರೆ ಕುಚ್ಕಿಚ್ ಹಾಕಿಸ್ಕೋಬೇಕು ಅಂತಂದ್ರೆ ಮಾತ್ರ ನೀವು ಸೀರೆ ಅಂಚನ್ನ ಜಿಗ್ಜಾಗ್ನ ಮಾಡಿಸ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯ್ತು ಅಂದರೆ Like maadi. ಬಾಯ್ ಬಾಯ್, ಸಿಗೋಣ.